Hi friends, welcome back to GK Kitchen YouTube channel. ಇವತ್ತು ನಾನು ತುಂಬಾ ಚಿಕ್ಕದಾಗಿರುವಂಥ ಫಿಶ್ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಒಣಗಿದ್ದ ಸೀಗಡಿ ಮೀನು ಬರುತ್ತೆ ನೋಡಿ, ಅದೇ ಥರನೇ ಇದು ಫ್ರೆಶ್ ಆಗಿರೋದು ಹಸಿ ಮೀನು ಇದು. ಇದರಿಂದ ಕಬಾಬ್ ಮಾಡೋದು ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಂಚ್ಕೊಳ್ಳೋಕೆ ರಸಮ್ ಮಾಡಿದಾಗ ಹಾಗೆ ಕೂಡ ತಿನ್ನೋಕ್ಕೂ ಈವ್ನಿಂಗ್ ಸ್ನ್ಯಾಕ್ಸ್ ತುಂಬಾ ಚೆನ್ನಾಗಿರುತ್ತೆ. ನಾನು 3/4 kgಯಷ್ಟು ಮೀನನ್ನ ನೋಡಿ, ಒಂದೊಂದು ಮೀನನ್ನ ಈ ಥರ ಕಟ್ ಮಾಡಿ ಮಧ್ಯದಲ್ಲಿ ಓಪನ್ ಮಾಡಿ ಗಲೀಜೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಮೀನು ಕ್ಲೀನ್ ಮಾಡೋದಕ್ಕಾಗಲ್ಲ, ಹಾಗೆ ಎಲ್ಲ ನೀಟಾಗಿ ಒಂದು ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ಈ ಥರ ಸೋರೋದ್ರಲ್ಲಿ ಇಟ್ಕೊಂಡ್ಬಿಟ್ರೆ ನೀರೆಲ್ಲ ಫುಲ್ಲು ಸೋರ್ಕೊಳ್ಳುತ್ತೆ. ಆಮೇಲೆ ನೋಡಿ, ಇವಾಗ ಇದಕ್ಕೆ ನಾನು ಚಿಕ್ಕ ಜಾರ್ಗೆ ಒಂದು ಗೆಡ್ಡೆ ಅಂದರೆ ಇಷ್ಟು ದೊಡ್ಡ ಬೆಳ್ಳುಳ್ಳಿನ ನೋಡಿ ಜಜ್ಜಿಟ್ಕೊಂಡಿದ್ದೀನಿ. ಅಂದರೆ ಮೇಲೆಲ್ಲ ಸಿಪ್ಪೆ ತೆಗ್ದಿಲ್ಲ ನೋಡಿ, ಈ ಥರ ಚಿಕ್ಕ ಜಾರ್ಗೆ ಹಾಕಿ ಮತ್ತು ನೋಡಿ ಸ್ವಲ್ಪ ಶುಂಠಿ ಇಷ್ಟನ್ನು ಅಷ್ಟೇ ಕಟ್ ಮಾಡಿ ನೋಡಿ ಒಂದು ಸ್ಪೂನಷ್ಟು ನಾನು ಇದಕ್ಕೆ ಪೆಪ್ಪರು ಅಂದರೆ ಹಾಕ್ಕೊಂಡು ನೀಟಾಗಿ ಇದನ್ನ ಪೇಸ್ಟ್ ಮಾಡ್ಕೊಳ್ತೀನಿ. ಇವಾಗ ನೋಡಿ ಕೈಯಲ್ಲೇ ಹಾಕ್ಕೊಳ್ತೀನಿ. ಒಂದು ಸ್ಪೂನಷ್ಟು ಪೆಪ್ಪರ್ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ನೀರು ಹಾಕೊಂಡಿದ್ರೆ ಇದನ್ನ ತರಿತರಿಯಾಗಿ ಇದನ್ನ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ನಾನು ಅಗ್ಲವಾಗಿರೋದು ಒಂದು ಪಾತ್ರೆ ಆಗಲಿ ಬಾಟ್ಲಿ ಆಗಲಿ ಯಾವ್ದಾರ ತೊಗೊಳ್ಳಿ, ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಇವಾಗ ಅಗಲವಾಗಿರೋದೊಂದು ಪಾನ್ ತೊಗೊಂಡಿದ್ದೀನಿ. ಇದಕ್ಕೆ ಫಸ್ಟು ನಾನು ನೋಡಿ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಕಬಾಬ್ ಪೌಡ್ರು ಯಾವುದು ಹಾಕ್ಕೊಳ್ತಾ ಇಲ್ಲ, ನಾನೇ ಮನೇಲಿ ರೆಡಿ ಮಿಕ್ಸ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಅವಾಗೆ ತೋರಿಸ್ದಂಗೆ ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರು ಮೂರು ನೋಡಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತರಿ ತರಿಯಾಗಿ ನೀರು ಹಾಕೊಳ್ಳೋಕೆ ಹೋಗ್ಬಾರ್ದು ಇದಕ್ಕೆ. ನೋಡಿ ಪೂರ್ತಿ ಇವಾಗ ಹಾಕ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಶುಂಠಿ, ಬೆಳ್ಳುಳ್ಳಿ, ಮೆಣಸು ಪೇಸ್ಟ್ ಆಗಿರೋದು ಹಾಕ್ಕೊಂಡಿದ್ದೀನಿ. ಆಮೇಲೆ ಇವಾಗ ಇದಕ್ಕೆ 1 ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ನೋಡಿ ಸ್ವಲ್ಪ ಹಾಕ್ಕೊಂಡಿರ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೋಡ್ಕೊಳ್ಬೇಕಾದ್ರೆ ಹಾಕೋಬೋದು ಎಕ್ಸ್ಟ್ರಾ. ನೋಡಿ ಇವಾಗ ಇದನ್ನು ಕಲಿಸ್ಕೋಣ ಫಸ್ಟು. ನೋಡಿ ಖಾರಕ್ಕೆ ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ನಾನು ಚಿಲ್ಲಿ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ನಿಂಬೆ ಹಣ್ಣು ನೋಡಿ ಇದನ್ನು ಪೂರ್ತಿ ಇವಾಗ ಇದ್ರ ಜ್ಯೂಸ್ ಎಲ್ಲ ಇದಕ್ಕೆ ಹಾಕೊಂಬಿಡೋಣ. ಇವಾಗ ನಿಂಬೆಹಣ್ಣು ಬೀಜ ಎಲ್ಲ ನೀಟಾಗಿ ತೆಗೆದ್ಬಿಡ್ಬೇಕು, ಇಲ್ಲಾಂದರೆ ಬೀಜ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಹಾಕಿ ರಸ ಮಾತ್ರ ಇದಕ್ಕೆ ಹಿಂಡ್ಕೊಳ್ಳೋಣ. ಹುಳಿ ಉಪ್ಪು ಖಾರ ಆದರೆ ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೋಡಿ ನಿಂಬೆಹಣ್ಣು ರಸ ಎಲ್ಲ ಹಾಕಿದ್ಮೇಲೆ ಒಂದು ಮೊಟ್ಟೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಚೆನ್ನಾಗಿದೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೇನು ಕಲಿಸ್ಬಿಟ್ಟು ಅರ್ಧ ಗಂಟೆ 1 ಅವರ್ ಏನು ಇಡೋಂಗೇನಿಲ್ಲ. ಆಗಿಂದಾಗೆ ಮಿಕ್ಸ್ ಮಾಡಿ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಅದು ಫಸ್ಟು ಅಷ್ಟೊತ್ತಿಗೆ ಇದೆಲ್ಲ ನಾವು ಮಿಕ್ಸ್ ಮಾಡಿಕೊಂಡ್ರೆ ಚಿಕ್ಕ ಚಿಕ್ಕ ಮೀನಾಗಿರೋದ್ರಿಂದ ಬೇಗ ಎಲ್ಲ ಉಪ್ಪು ಖಾರ ಹಿಡ್ಕೊಳ್ಳುತ್ತೆ. ನೋಡಿ ಇವಾಗ ಇದಕ್ಕೆ ತೊಳೆದು ರೆಡಿ ಮಾಡಿರೋಂಥ ಚಿಕ್ಕ ಚಿಕ್ಕ ಮೀನುಗಳನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ.
ಪೂರ್ತಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಈಗ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಇವಾಗ ಇದನ್ನು ಮಿಕ್ಸ್ ಮಾಡಿ ಮೆತ್ತಗೆ. ನೋಡಿ, ಮಿಕ್ಸ್ ಮಾಡಿದ್ಮೇಲೆ ಇವಾಗ ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಕಬಾಬ್ನ ಕರ್ಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿದು ಕಾಯಲಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಮಿಕ್ಸ್ ಮಾಡಿರೋಂಥ ಮೀನನ್ನ ಇದಕ್ಕೆ ಹಾಕೊಂಬರ್ತೀನಿ. ಬಿಡಿಬಿಡಿಯಾಗಿ ಸುತ್ತನೂ ಹಾಕ್ಕೊಂಡು ಬರಬೇಕು. ಆಮೇಲೆ ಇದಕ್ಕೇನು ನೀವು ಲೋ ಫ್ಲೇಮ್ ಏನು ಮಾಡ್ಕೊಳ್ಳೋದು ಬೇಡ, ಹೈ ಫ್ಲೇಮೇ ಮಾಡ್ಕೊಳ್ಳಿ. ಹಾಕೊಂಡಿದ ತಕ್ಷಣ ಇದನ್ನು ಮಿಕ್ಸ್ ಮಾಡೋಕೆ ಹೋಗ್ಬೇಡಿ, ತಿರ್ಗ್ಸೋಕೆ ಹೋಗ್ಬೇಡಿ ಇದನ್ನು. ನೋಡಿ, ಇವಾಗ ಹಾಕಿದ್ಮೇಲೆ ಇದನ್ನು ಮೆತ್ತಗೆ ಇವಾಗ 1ರಿಂದ 2 ನಿಮಿಷ ಆದಮೇಲೆ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಾಗ ಎಲ್ಲ ಕಡೆ ಬೇಯುತ್ತೆ. ನೋಡಿ, ನಿಮಗೆ ಬೆಂದಿದೆ ಅಂತ ಗೊತ್ತಾದಾಗ ನೋಡಿ ಸ್ವಲ್ಪ ನೊರೆ ಕಡಿಮೆ ಆಗುತ್ತೆ. ನೋಡಿ, ಎಣ್ಣೆಗೆ ಹಾಕಿದ್ಮೇಲೆ ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಒಂಥರ ಡಲ್ ಕಲರ್ ಇತ್ತು, ಇವಾಗ ಹಾಕಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಇದನ್ನ ಇವಾಗ ಒಂದು ಬೌಲ್ಗೆ, ಅಂದರೆ ಸೊಪ್ಪು ಸಾರು ಹಾಕ್ತೀವಲ್ಲ ನಾವು, ಅದಕ್ಕೆ ಹಾಕೊಂಡ್ಬಿಡ್ಬೇಕು. ಎಣ್ಣೆ ಪೂರ್ತಿ ಅವಾಗ ಸೋರ್ದಂಗೆ ಆಗುತ್ತೆ. ನೋಡಿ, ಇವಾಗ ಎಣ್ಣೆ ಕಾದಿದೆ. ನಾನು ಮಿಕ್ಸ್ ಮಾಡಿರೋವಂಥ ಮೀನುಗಳನ್ನ ಇದ್ರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅಗಲವಾಗಿ ನೀವು ಉಡುಡಿಯಾಗಿ ಹಾಕೊಂಬರ್ಬೇಕು. ಆಮೇಲೆ ಲೋ ಫ್ಲೇಮ್ ಮಾಡೋಕೆ ಹೋಗ್ಬೇಡಿ, ಹೈ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕು. ಹಾಕಿದ ತಕ್ಷಣ ತಿರ್ಗ್ಸೋಕ್ಕೂ ಹೋಗ್ಬೇಡಿ. 1-2ರಿಂದ 3 ನಿಮಿಷ ಫ್ರೈ ಆದಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ತಿರ್ಗಿಸ್ತಾ ತಿರ್ಗಿಸ್ತಾ ಬೆಂದಿದೆ. ಇದನ್ನು ಇವಾಗ ತೆಗೆದ್ಬಿಡೋಣ. ಒಂದು ಸೂಪರಾಗಿ ಚಿಕ್ಕ ಚಿಕ್ಕ ಮೀನುಗಳಿಂದ ಸೂಪರಾಗಿರೋ ಕಬಾಬ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಆಮೇಲೆ ರಸಂ ಜೊತೆಗೆ, ತಿಳಿ ಬೇಳೆ ಸಾಂಬಾರು ಜೊತೆಗೆ, ಈಗ ಸಾಯಂಕಾಲದ ಹೊತ್ತು ಕಾಫಿ ಟೀ ಟೈಮ್ ಕೂಡ ಈ ಥರ ಮಾಡ್ಕೊಂಡು ತಿನ್ಬೋದು. ಯಾವಾಗೂ ಚಿಕನ್ನಲ್ಲಿ ಕಬಾಬ್ ಮಾಡಿ ಮಾಡಿ ತಿಂದು ಬೇಜಾರಾಗಿದ್ದಾಗ ಈ ಥರ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಕಣ್ಣಿಗೆ ಇದು ಕೂದಲಿಗೆಲ್ಲ ತುಂಬಾ ಒಳ್ಳೆಯದು ಫಿಶ್ ಯಾವಾಗೂ. ಆದ್ದರಿಂದ ಇದನ್ನು ನಿಮಗೆ ಮಾಡಿ ತೋರಿಸಿದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಸಖತ್ತಾಗಿ ಟೇಸ್ಟಾಗಿ ಬಂದಿದೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.